ದುಡ್ಡು ಪಡ್ಡು ಏನು ತಾಳಲ್ಲ ಸರ್ ಇಲ್ಲಿ. ನಾವು ಮನಸ್ಫೂರ್ತಿಯಾಗಿ ಎಷ್ಟು ಕೋರ್ಕೋತೀವಿ ಅಷ್ಟು ಬೇಗ ಕೆಲಸ ಆಗುತ್ತೆ.
ಒಂದು ಪಾಸಿಟಿವ್ ಎನರ್ಜಿ ಇದೆ ಇಲ್ಲಿ ಬಂದಾಗಿಂದ.
ಮತ್ತೆ ಆ ವೈಬ್ರೇಷನ್ ಇದೆಯಲ್ಲ, ಆ ಪಾಸಿಟಿವ್ ವೈಬ್ರೇಷನು ಇಲ್ಲಿಗೆ ಬಂದರೆ ಸಾಕು, ನಿಮಗೆ ಅದು ಎಕ್ಸ್ಪೀರಿಯನ್ಸ್ ಆಗುತ್ತೆ.
ಪ್ರತಿದಿನ ನನ್ನ ಜೀವನ ಮಾಡೋದೇ ತುಂಬ ಕಷ್ಟ ಆಗಿತ್ತು.
ಹಂಗೆ ನಮ್ಮ ಅಕ್ಕಂಗೆ ಎಂಟು ಸಾಮಾನ್ಯ ಎಂಟರಿಂದ ಒಂಬತ್ತು ವರ್ಷ ಗಂಟ ಮಕ್ಳಿತ್ತಿಲ್ಲ. ಮನ್ಸಲ್ಲೇ ಕೋರ್ಕೊಂಡು ಕೋರ್ಕೊಂಡು ಒಂದೇ ವರ್ಷಕ್ಕೆ ನಮಗೆ ನಮ್ಮ ಅಕ್ಕಂಗೆ ಹೆಣ್ಣು ಪಾಪ ಆಯ್ತು ಸರ್.
ನನ್ನ ಮನಸ್ಸಲ್ಲಿ ಏನು ಅಂದ್ಕೊಂಡಿದ್ನೋ ಅದನ್ನೇ ದೇವಿ ಕೂಡ ಬರವಣಿಗೆ ರೂಪದಲ್ಲಿ ಬರೆದಿದ್ರು.
ಇಲ್ಲಿ ಬಂದರೆ ಯಾವುದೇ ಕಾರಣಕ್ಕೂ ಅಮ್ಮ ಕೈ ಬಿಡಲ್ಲ.
ಎಲ್ಲರೂ ಕೂಡ ದೇವ್ರ ಮೇಲೆ ಒಂದು ನಂಬಿಕೆ ಇಟ್ಟು ಕ್ಷೇತ್ರಕ್ಕೆ ಭೇಟಿ ಕೊಡಿ.
ತುಂಬ ಒಳ್ಳೆಯದನ್ನು ಮಾಡಿ ಅವ್ರನ್ನ ಸೌಖ್ಯವಾಗಿಡ್ತಾರೆ ಅಂತೇಳಿ ನನ್ನ ಭಾವನೆ.
ಇಲ್ಲಿಗೆ ಬಂದರೆ ಹಂಡ್ರೆಡ್ ಪರ್ಸೆಂಟ್ ಕೆಲಸ ಆಗುತ್ತೆ ಸರ್. ಇದು ಚನ್ನರಾಯಪಟ್ಟಣ ತಾಲೂಕು ಹೊಸಕೊಪ್ಪಲು ಗ್ರಾಮ ಅಂತ, ಚೌಡೇಶ್ವರಿ ಅಮ್ಮ ಅಂತ ದೇವ್ರ ಹೆಸರು. ಇಲ್ಲಿ ಬಂದು ಯಾವುದೇ ಭಕ್ತಾದಿಗಳು ಬಂದ್ರೂ ಅವರಿಗೆ ಏನು ದುಡ್ಡು ಪಡ್ಡು ಆ ಥರ ಏ ಯಾವುದೇ ಥರದ ಆಮಿಷಗಳಿಗೆ ಇದು ಒಂದು ಜಾಗ, ಒಳ್ಳೆ ಜಾಗ. ದುಡ್ಡು ಪಡ್ಡು ಏನು ತಾಳಲ್ಲ ಸರ್ ಇಲ್ಲಿ. ನಮ್ಮ ಕೆಲಸ ಆಗಬೇಕು ಅಂದರೆ ಅಮ್ಮನವ್ರ ಹತ್ರ ಮನಸ್ಫೂರ್ತಿಯಾಗಿ ಕೋರ್ಕೋಬೇಕು. ಆದರೂ ನಾವು ಮನಸ್ಫೂರ್ತಿಯಾಗಿ ಎಷ್ಟು ಕೋರ್ಕೋತೀವಿ ಅಷ್ಟು ಬೇಗ ಕೆಲಸ ಆಗುತ್ತೆ. ಹಂಗೆ ನಮ್ಮ ಅಕ್ಕಂಗೆ ಎಂಟು ಸಾಮಾನ್ಯ ಎಂಟರಿಂದ ಒಂಬತ್ತು ವರ್ಷ ಗಂಟ ಮಕ್ಳಿತ್ತಿಲ್ಲ. ಇಲ್ಲಿ ಬಂದ್ಬಿಟ್ಟು ಹಿಂಗಿಂಗೆ ಹಿಂಗೆ ಆಗಿದೆ ಅಂತವ ಮನ್ಸಲ್ಲೇ ಕೋರ್ಕೊಂಡು ಕೋರ್ಕೊಂಡು ಒಂದೇ ವರ್ಷಕ್ಕೆ ನಮಗೆ ನಮ್ಮ ಅಕ್ಕಂಗೆ ಹೆಣ್ಣು ಪಾಪ ಆಯ್ತು ಸರ್. ಇಲ್ಲೇ ಬಂದು ನಾಮಕರಣ ಮಾಡ್ಕೊಂಡು ಎಲ್ಲನೂ ಮಾಡ್ಕೊಂಡು ಹೋದೆ ಸರ್. ಹೀಗೆ ನಾವು ಇದೇ ಥರ ಅವ್ರವ್ರ ಬಾಯಲ್ಲೆಲ್ಲ ಕೇಳ್ಕೊಂಡು ಬಂದ ಸರ್. ನಾವು ಬೇರೆ ಡಾಕ್ಟ್ರು ಅಲ್ಲಿ ಇಲ್ಲಿ ಲಕ್ಷಾಂತರ ರೂಪಾಯಿ ಕಳೆದಿದ್ದು. ಇಲ್ಲಿ ಸರ್ ಒಂದೇ ಒಂದು ರೂಪಾಯಿ ದುಡ್ಡು ಕೊಟ್ಟಿಲ್ಲ, ಏನಿಲ್ಲ. ನಿಜವಾಗ್ಲೂ ಬಡವರಿಗೆ ಅನ್ನೋದು, ಬಡವ್ರು ಬದುಕಬೇಕು ಅನ್ನೋದು ಈ ದೇವರು ಸಾಕ್ಷಿ. ಇಲ್ಲಿ ಬಂದರೆ ಯಾವುದೇ ಕಾರಣಕ್ಕೂ ಅಮ್ಮ ಕೈ ಬಿಡಲ್ಲ.
ನಮಗೆ ಬೇಕಾದಷ್ಟು ಕಷ್ಟಗಳಿದ್ದವು. ಈ ದೇವಿ ಚಾವ ಚೌಡೇಶ್ವರಿ ಸನ್ನಿಧಾನಕ್ಕೆ ಬಂದ ಮೇಲೆ ಈ ಹಾಸನ ತಾಲೂಕು, ಚನ್ನರಾಯಪಟ್ಟಣ ತಾಲೂಕು, ಚನ್ನರಾಯಪಟ್ಟಣ ನುಗ್ಗೇಹಳ್ಳಿ ಅಲ್ಲ ಶ್ರವಣಬೆಳಗೊಳ ಹೋಬಳಿಗೆ ಸೇರಿದಂಥ ಹೊಸಕೊಪ್ಪಲು ಈ ಚೌಡೇಶ್ವರಿ ದೇವಿ ನಮಗೆ ಬಹಳ ಒಳ್ಳೆಯದನ್ನು ಮಾಡಿದರೆ ನಮ್ಮ ಮಕ್ಕಳಿಗೆ ಎಲ್ಲೂ ಲಗ್ನವಾಗಿರಲಿಲ್ಲ. ಅಂದಿನ ದಿನದಿಂದ ಬಂದು ಇವರ ಸೇವೆಯನ್ನು ಮಾಡಲಾಗಿ ಮದುವೆನೂ ಆಗ್ತಾ ಇದೆ. ಇದೇ ದೇವಿಯ ಜಾತ್ರೆಯ ದಿನದಂದೇ ನಮ್ಮ ಮಗನ ಮದುವೆ ಆಗ್ತಾ ಇದೆ. ಆದ್ದರಿಂದ ಭಕ್ತಾದಿಗಳು ಎಲ್ಲರೂ ಬಂದು ಆ ದೇವಿಯ ಸನ್ನಿಧಾನಕ್ಕೆ ಬಂದು ಅವರನ್ನು ಪ್ರಾರ್ಥನೆ ಮಾಡಿ ಏನು ಅವರವರ ಕಷ್ಟಗಳು ಏನಿದೆ ಎಂಬತಕ್ಕಂಥದ್ದನ್ನೆಲ್ಲ ಅವರಿಗೆ ಅರ್ಪಣೆ ಮಾಡಿದರೆ ತುಂಬ ಒಳ್ಳೆಯದನ್ನು ಮಾಡಿ ಅವ್ರನ್ನ ಸೌಖ್ಯವಾಗಿಡ್ತಾರೆ ಅಂತೇಳಿ ನನ್ನ ಭಾವನೆ.
ನಾನಿಲ್ಲಿ ಹಾಸನದಲ್ಲಿ ಕೆಲಸ ಮಾಡೋದ್ರಿಂದ ಒಂದು ಮಾಧ್ಯಮದ ಮುಖಾಂತರ ಇದರದ್ದು ಈ ಸ್ಥಳದ ಬಗ್ಗೆ ಗೊತ್ತಾಯಿತು. ಹೋದ ತಿಂಗಳು ಜನವರಿ ಇಪ್ಪತ್ತಾರಕ್ಕೆ ಬಂದು ನಂದು ಒಂದು ವೈಯಕ್ತಿಕ ಸಮಸ್ಯೆ ಬಂದು ಮಾತಾಡಿ ಹೋಗಿದ್ದೆ. ಸೊ ಸ್ವಾಮೀಜಿಗಳು ಒಂದು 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 ಸೇವೆ ಮಾಡಲಿಕ್ಕೆ ಹೇಳಿದರು.
ಇದು ಎರಡನೇ ಸರಿ ನಾನು ಬರ್ತಾ ಇರೋದು. ಮ- ಒಂದು ಪಾಸಿಟಿವ್ ಎನರ್ಜಿ ಇದೆ ಇಲ್ಲಿ ಬಂದಾಗಿಂದ. ಸೊ ಖಂಡಿತ ಒಳ್ಳೇದಾಗತ್ತೆ ಅನ್ನೋ ಒಂದು ನಂಬಿಕೆ ಇದೆ ಇಲ್ಲಿ ಬಂದು.
ನಮಸ್ತೆ, ನನ್ನ ಹೆಸರು ರಕ್ಷಿತ್ ಅಂತ. ನಮ್ಮೂರು ಬಂದು ಕೊಳ್ಳೇಗಾಲದ ಹತ್ರ ಪಿ ಜಿ ಪಾಳ್ಯ ಅಂತ. ಸೊ ನನಗೆ ಇದ್ರ ಬಗ್ಗೆ ಗೊತ್ತಿರಲಿಲ್ಲ. ನಾನು ಹಿಂಗೆ ಯೂಟ್ಯೂಬಲ್ಲಿ ಸುಮ್ಮನೆ ನೋಡ್ತಾ ಇರ್ಬೇಕಾದ್ರೆ ಯಾವುದೋ ಒಂದು ಚಾನಲಲ್ಲಿ ಬಂತು. ಸೊ ಎಲ್ಲರೂ ಹೇಳ್ತಾರೆ ನಂಬಿಕೆ ಇರಬೇಕು ಮೇಯ್ನ್ ಆಗಿ ಅಂತ, ಬಟ್ ಕೆಲವರು ನಂಬೋದಿಲ್ಲ. ಬಟ್ ಈ ವಿಡಿಯೋನ ಆ ವಿಡಿಯೋ ನೋಡಿದ್ಮೇಲೆ ಇಲ್ಲಿಗೆ ಬರಲೇಬೇಕು, ಹೋಗ್ಲೇಬೇಕು ಅಂತ ಅನ್ನಿಸ್ತು. ನೋಡೋಣ ಅಲ್ಲಿ ಹೋಗಿ ಏನಾಗ್ಬೋದು ಅಂತ ಬಂದು ವಿಸಿಟ್ ಮಾಡಿದೆ. ಇಲ್ಲೆಲ್ಲ ನೋಡಿದೆ, ಆ ವೈಬ್ರೇಷನ್ ಇದೆಯಲ್ಲ, ಆ ಪಾಸಿಟಿವ್ ವೈಬ್ರೇಷನು ಇಲ್ಲಿಗೆ ಬಂದ್ರೆ ಸಾಕು ನಿಮ್ಗೆ ಅದು ಎಕ್ಸ್ಪೀರಿಯನ್ಸ್ ಆಗುತ್ತೆ. ಮತ್ತೆ ಆ ದೇವಿ ಹತ್ರ ನೀವು ಏನ್ ಬೇಡ್ಕೊಳ್ತೀರೋ ಅದು ನಿಮ್ ಮನ್ಸಲ್ಲಿ, ಅದು ಬಾಯಿನ್ ಬಾಯಲ್ಲಿ ಬಿಟ್ಟು ಸಹ ಏನು ಹೇಳೋ ಹಾಗಿಲ್ಲ, ಮನ್ಸಲ್ಲೇ ಕೇಳ್ಕೊಂಡ್ರೇನೆ ಅದಕ್ಕೆ ಪರಿಹಾರ ಬರೀತಾರೆ. ಅದನ್ನ ಕರೆದು ನಿಮ್ನ ಪರ್ಸನಲ್ ಆಗಿ ಸಪ್ರೇಟ್ ಆಗಿ ಕರೆದು ಹೇಳ್ತಾರೆ. ಅದಕ್ಕೇನಾದ್ರು ಪರಿಹಾರ ಇರ್ಬೇ ಬೇಕು ಮಾಡಿಸ್ಬೇಕು ಅನ್ನೋದಾದ್ರೆ ಸ್ವಾಮೀಜಿಗಳು ಹೇಳ್ತಾರೆ. ಆ ಪರಿಹಾರನ ಅಮಾವಾಸ್ಯೆ ದಿನ ಬಂದ್ ಮಾಡ್ಸಿದ್ರೆ ಖಂಡಿತ ನಿಮ್ ಕೆಲ್ಸ ಆಗೇ ಆಗುತ್ತೆ. ಅದೇ ತರ ನಂದು ಸಹ ಆಗಿದ್ದು, ನಾನು ಏನ್ ಬೇಡ್ಕೊಂಡಿದ್ದೆ ಅದನ್ನೇ ಹೇಳಿದ್ರು. ಮತ್ತೆ ಅದಾಗಿದ್ದು ಇಷ್ಟ್ ದಿನದ ಒಳಗಡೆ ಆಗುತ್ತೆ ಅಂತ ಹೇಳಿದ್ರು. ಅಷ್ಟ್ ದಿನದ ಒಳಗಡೆ ಕೆಲ್ಸ ಆಗಿದೆ. ಬಹಳ ಖುಷಿ ಆಗಿದೆ. ಈ ಕ್ಷೇತ್ರಕ್ಕೆ ಬಂದು ವಿಸಿಟ್ ಮಾಡಿ.
ನಾನು ಹಿಂಗೆ ಯೂಟ್ಯೂಬ್ ಚಾನಲ್ ನೋಡಿದಾಗ ಯೂಟ್ಯೂಬ್ ಚಾನಲಲ್ಲಿ ದೇವಿ ಮಹಿಮೆ ಇದ್ರ ಬಗ್ಗೆ ಎಲ್ಲ ಅವರು ಹೇಳ್ತಾ ಇದ್ದಾಗ ನನಗೂ ಹೋಗ್ಬೇಕು, ಇಲ್ಲಿ ದರ್ಶನ ಮಾಡಬೇಕು ಅನ್ನೋ ಒಂದು ಕುತೂಹಲ ಕಾತರ ಇತ್ತು. ಅದಕ್ಕೆ ನಾನು ಈ ಕ್ಷೇತ್ರಕ್ಕೆ ಬಂದಾಗ ಕ್ಷೇತ್ರದಲ್ಲಿ ನಾವು ಏನು ಮನಸ್ಸಲ್ಲಿ ಅಂದ್ಕೊಂಡಿರ್ತೀವೋ ಆ ಕಾರ್ಯ ಆಗಬೇಕು ಅಂದರೆ ಒಂದು ಟೋಕನ್ನ ತಗೊಂಡು ಅವರು ಟೈಮ್ ಕೊಟ್ಟಿದ್ರು. ಆ ಟೈಮಲ್ಲಿ ನಾನು ಬಂದೆ. ಬಂದಾಗ ದೇವಿ ತನ್ನ ಬರ ಬರವಣಿಗೆ ಮೂಲಕ ಅದನ್ನು ಹೇಳ್ತು. ಮತ್ತು ನಾವು ಸ್ವಾಮೀಜಿಯವ್ರ ಹತ್ರ ಕೇಳಿದಾಗ ನನ್ನ ಮನಸ್ಸಲ್ಲಿ ಏನು ಅಂದ್ಕೊಂಡಿದ್ನೋ ಅದನ್ನೇ ದೇವಿ ಕೂಡ ಬರವಣಿಗೆ ರೂಪದಲ್ಲಿ ಬರೆದಿದ್ರು. ಅದಕ್ಕೆ ಪರಿಹಾರ ಎಲ್ಲ ನಿಮಗೇನು ನೂರಕ್ಕೆ ಇನ್ನೂರು ಪರ್ಸೆಂಟು ನೀವು ಏನು ಅಂದ್ಕೊಂಡಿದ್ರೋ ಅದು ಸಕ್ಸಸ್ ಆಗೇ ಆಗುತ್ತೆ ಅಂತ ಹೇಳಿದ್ದಾರೆ. ನೆಕ್ಸ್ಟು ಶಿವರಾತ್ರಿ ಕಳೆದ ನಂತರ ನಿಮಗೆಲ್ಲ ನೀವೇನು ಅಂದ್ಕೊಂಡಿದ್ರೆ ಎಲ್ಲ ಕ ಕೆಲಸಗಳು ಕೂಡ ಆಗುತ್ತೆ ಅಂತ ಹೇಳಿ ಸ್ವಾಮೀಜಿಯವರು ಹೇಳಿದ್ದಾರೆ. ನಂಗೆ ತುಂಬ ಎಷ್ಟು ತುಂಬ ಸಮಸ್ಯೆ ಇತ್ತು. ಪ್ರತಿದಿನ ನನ್ನ ಜೀವನ ಮಾಡೋದೇ ತುಂಬ ಕಷ್ಟ ಆಗಿತ್ತು. ಒಂದು ವರ್ಷದಿಂದ ಸಂಬಳ ಕೂಡ ಆಗಿರಲಿಲ್ಲ. ಅದು ಕೂಡ ಈಗ ಮೊನ್ನೆ ಮೊನ್ನೆ ಅದು ಕೂಡ ಆಯಿತು, ಸಂಬಳ ಎಲ್ಲ ಆಯಿತು. ಮತ್ತು ಕೆಲಸದ ತುಂಬ ಸಮಸ್ಯೆ ಆಗಿತ್ತು, ಅದ್ರ ಬಗ್ಗೆನೇ ಕೇಳಿದ್ದೀನಿ. ಶಿವರಾತ್ರಿ ಕಳೆದ ನಂತರ ಎಲ್ಲ ನೀವು ಅಂದ್ಕೊಂಡಿದ್ದು ನೂರಕ್ಕೆ ಇನ್ನೂರಷ್ಟು ಹಾಗೇ ಆಗುತ್ತೆ ಅಂತ ಅವರು ನನಗೆ ಭರವಸೆ ಕೊಟ್ಟಿದ್ದಾರೆ. ತಾಯಿ ಮೇಲೆ ನಂಬಿಕೆ ಇಟ್ಟಿದ್ದೀವಿ. ಎಲ್ಲರೂ ಕೂಡ ದೇವ್ರ ಮೇಲೆ ಒಂದು ನಂಬಿಕೆ ಇಟ್ಟು ಕ್ಷೇತ್ರಕ್ಕೆ ಭೇಟಿ ಕೊಡಿ. ತಾಯಿ ಬಗ್ಗೆ ತುಂಬ ನನಗೆ ನಂಬಿಕೆ ಇದೆ. ಮತ್ತು ಎಲ್ಲವೂ ಎಲ್ಲರೂ ಕೂಡ ಒಳ್ಳೇದಾಗುತ್ತೆ, ಬಂದು ಇಲ್ಲಿ ಭೇಟಿ ಮಾಡಿ.
ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಶಕ್ತಿಮಠದ ಚೌಡೇಶ್ವರಿ ಅಮ್ಮನವರಲ್ಲಿ ನಮಸ್ಕಾರವನ್ನು ಮಾಡ್ತಾ, ಶ್ರೀ ಕ್ಷೇತ್ರದಲ್ಲಿ ತಾಯಿ ಬಹಳ ಶಕ್ತಿಯುತವಾದಂತಹ ದೇವತೆಯಾಗಿರ್ತಾಳೆ. ಅದೇ ರೀತಿ ಬರ್ತಕ್ಕಂಥ ಭಕ್ತರಿಗೆ, ತಮ್ಮ ಕಷ್ಟಗಳನ್ನು ಹೇಳ್ಕೊಂಡಂತಹ ಭಕ್ತರಿಗೆ ಸಕಾಲದಲ್ಲಿ ಅವರ ಪ್ರಾರ್ಥನೆಗೆ ಒಲವನ್ನು ಕೊಟ್ಟು ಅವರಿಗೆ ಒಳಿತನ್ನು ಮಾಡ್ತಕ್ಕಂತಹ ಮಹಾದೇವಿ ಈ ತಾಯಿಯಾಗಿರ್ತಾಳೆ. ಇಲ್ಲಿ ಬರ್ತಕ್ಕಂತಹ ಭಕ್ತರು ಸಂತಾನ ಫಲಕ್ಕಾಗಿ, ಹಾಗೆ ಏನು ಶುಭ ಕಾರ್ಯಗಳ ಕಾರ್ಯಕ್ಕಾಗಿ, ಹಾಗೂ ಬಹಳಷ್ಟು ಕುಟುಂಬದಲ್ಲಿ ಕಲಹಗಳಾಗಿರಬಹುದು, ಹಾಗೂ ಕುಟುಂಬದಲ್ಲಿ ಆಗ್ತಾ ಇರ್ತಕ್ಕಂಥ ಸಮಸ್ಯೆಗಳಾಗಿರಬಹುದು, ಆ ರೀತಿ ಬಹಳ ನಾನಾ ವಿಧದ ಕಷ್ಟಗಳನ್ನೊತ್ತು ಕ್ಷೇತ್ರಕ್ಕೆ ಬರ್ತಕ್ಕಂಥದ್ದು. ಅದೇ ರೀತಿ ಕ್ಷೇತ್ರಗಳಲ್ಲಿ ಅಂದರೆ ಬೇರೆ ಬೇರೆ ದೇವದ ದೇವತಾ ಕ್ಷೇತ್ರಗಳಲ್ಲಿ ಸಮಸ್ಯೆಗಳಾಗಿರ್ತವೆ. ಅಂತಹ ಕ್ಷೇತ್ರಗಳಲ್ಲೂ ಕೂಡ ತಾಯಿ ಅದೇ ಜಾಗಕ್ಕೆ ಆಗಮಿಸಿ ತಾಯಿ ಅಂತಹ ಕ್ಷೇತ್ರಗಳಲ್ಲಿ ಒಳಿತನ್ನು ಮಾಡಿರ್ತಕ್ಕಂತಹ ದಾಖಲೆಯು ಕೂಡ ಕ್ಷೇತ್ರದಲ್ಲಿ ಉಂಟು. ಅದೇ ರೀತಿ ತಾಯಿಯಲ್ಲಿ ಬಂದು ಮೊರೆ ಇಟ್ಟಂತಹ ಕ್ಷಣದಿಂದ ಕೂಡ ತಾಯಿ ಸಂಪೂರ್ಣವಾಗಿ ಆಶೀರ್ವಾದವನ್ನು ಮಾಡಿರ್ತಾರೆ. ಅದೇ ರೀತಿ ಮುಂದೆನೂ ಕೂಡ ಮಾಡ್ತಾರೆ ಅಂತಕ್ಕಂತಹ ಭಾವನೆ ನಮ್ಮಲ್ಲೂ ಕೂಡ ಇದೆ. ಅದೇ ರೀತಿ ಈ ಕ್ಷೇತ್ರದಲ್ಲಿ ನಡೀತಕ್ಕಂತಹ ವಿಶೇಷವಾದ ಪೂಜೆಗಳು, ಪುನಸ್ಕಾರಗಳೆಲ್ಲವೂ ಕೂಡ ನಡೀತಾ ಬಂದಿದ್ದು, ಅಮ್ ಪ್ರತಿ ಅಮಾವಾಸ್ಯೆಗಳಲ್ಲಿ ಅಮ್ಮನವರಿಗೆ ವಿಶೇಷ ಹೋಮಗಳು, ಯಾಗಗಳು ಹಾಗೂ ಉತ್ಸವಾದಿಗಳು ನೆರವೇರ್ತವೆ. ಹಾಗೇನೆ ಇಲ್ಲಿ ಸಂತಾನ ಫಲಕ್ಕೆ ಪ್ರಾಮುಖ್ಯತೆ ಕೊಟ್ಟಿರ್ತಕ್ಕಂತಹ ಕ್ಷೇತ್ರವಾಗಿದೆ. ಅಮ್ಮನವರಲ್ಲಿ ಮೂಲ ಸಾಲಿಗ್ರಾಮ ಶಿಲೆ ಉಂಟು. ಆ ಸಾಲಿಗ್ರಾಮ ಶಿಲೆಗೆ ಆ ಒಂದು ಹುತ್ತದ ಮಣ್ಣನ್ನ ಲೇಪವನ್ನು ಮಾಡಿರ್ತೇವೆ. ಅಂದ್ರೆ ಏಳು ಹುತ್ತದ ಮೃತ್ತಿಕೆಯನ್ನ ತಂದು ಆ ಮೃತ್ತಿಕೆಯಿಂದ ಆ ಹಾಲು ಮತ್ತು ಎಳನೀರಿನಿಂದ ಮಿಶ್ರಣವಾದಂತಹ ಮೃತ್ತಿಕೆಯನ್ನ ದೇವಿಯ ಸಾಲಿಗ್ರಾಮಕ್ಕೆ ಲೇಪವಾಕಿರ್ತದೆ. ಆ ಲೇಪವಾಗಿರ್ತಕ್ಕಂತಹ ಸ ಮೃತ್ತಿಕೆಯನ್ನ ಸಂತಾನ ಫಲಕ್ಕೆ ಬೇಡಿ ಬಂದಂಥವ್ರಿಗೆ ಹಾಗೂ ಶುಭ ಫಲಕ್ಕೆ ಬೇಡಿ ಬಂದಂಥವ್ರಿಗೆ ಹಾಗೂ ಕ್ಷೇತ್ರಗಳಲ್ಲಿ ಸಮಸ್ಯೆಯನ್ನು ಉಳ್ ಉಳ್ಳಿರ್ತಕ್ಕಂಥವ್ರಿಗೆ ಹಾಗೂ ನಾನಾ ವಿಧದ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆಗಳು, ಇಂತಹ ನಾನಾ ವಿಧದ ಸಮಸ್ಯೆಗಳಿಗೆ ಆ ಮೃತ್ತಿಕೆಯನ್ನ ಪ್ರಸಾದವಾಗಿ ನೀಡ್ತಕ್ಕಂತಹ ಕ್ಷೇತ್ರ ಇದಾಗಿದೆ. ಅದೇ ರೀತಿ ತಾಯಿ ಇಲ್ಲಿ ಬರವಣಿಗೆಯ ಮೂಲಕ ಭವಿಷ್ಯ ಬರೀತಕ್ಕಂಥದ್ದು ಬಹಳ ವಿಶೇಷ. ಬಹಳ ಜನ, ತುಂಬಾ ಜನ ಈ ಕ್ಷೇತ್ರಕ್ಕೆ ಬಂದು ಆ ಬರವಣಿಗೆಯ ಮೂಲಕ ಭವಿಷ್ಯ ಬರೀತಕ್ಕಂಥದ್ದನ್ನ ನೋಡಿ ಬಹಳ ವಿಶೇಷವಾಗಿ ಅವರಿಗೆ ಫಲವನ್ನ ಸ್ವೀಕಾರ ಮಾಡಿರ್ತಕ್ಕಂಥದ್ದು. ಈ ಕ್ಷೇತ್ರದಲ್ಲಿ ಶುಕ್ರವಾರ, ಮಂಗಳವಾರ, ಭಾನುವಾರ ಬೆಳಗ್ಗೆ ಒಂಬತ್ತರಿಂದ ಹನ್ನೊಂದು ಗಂಟೆ ಒಳಗಡೆ ಬಂದು ನಿಮ್ಮ ಹೆಸರನ್ನ ನೋಂದಣಿ ಮಾಡಿಕೊಂಡ್ರೆ ಅವತ್ತಿಂದು ಅವತ್ತಿಗೆನೆ ಯಾವುದೇ ರೀತಿ ಕಾಯ್ದಿರ್ತಕ್ಕಂಥದ್ದಾಗ್ಲಿ ಮತ್ತೊಂದಾಗ್ಲಿ ಯಾವುದು ಕೂಡ ಇರೋದಿಲ್ಲ. ಅವತ್ತಿಂದು ಅವತ್ತಿಗೆನೆ ಅಮ್ಮನವರಲ್ಲಿ ಪ್ರಶ್ನಾವಳಿ ನಡೀತಕ್ಕಂಥದ್ದು ಈ ಕ್ಷೇತ್ರದಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು. ಇದು ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ಶ್ರವಣಬೆಳಗೊಳ ಹೋಬಳಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥದ್ದು. ಬೆಂಗಳೂರು ಮಂಗಳೂರು ಹೈವೇಯಲ್ಲಿ ಮಟ್ಟನವಿಲೆ ಅಂತಕ್ಕಂಥ ಕ್ರಾಸ್ ಇದೆ. ಆ ಮಟ್ಟನವಿಲೆ ಕ್ರಾಸ್ನಿಂದ ಮೂರು ಕಿಲೋಮೀಟರ್ ಒಳಗಡೆ ಕ್ರಮಿಸಿದರೆ ಶಕ್ತಿಮಠ ಹೊಸಕೊಪ್ಲು ಸಿಗ್ತಕ್ಕಂಥದ್ದು. ಹಿರಿಸಾವೆ ಮತ್ತು ಚನ್ನರಾಯಪಟ್ಟಣ ಮಧ್ಯದಲ್ಲಿ ಮಟ್ಟನವಿಲೆ ಅಂತಕ್ಕಂಥ ಕ್ರಾಸು, ಆ ಕ್ರಾಸ್ನಿಂದ ಒಳಗಡೆ ಬಂದರೆ ಇದು ಮೂರು ಕಿಲೋಮೀಟರ್ ಅಲ್ಲಿ ಶಕ್ತಿಮಠ ಸಿಗ್ತದೆ. ಹಾಗೆ ಶ್ರವಣಬೆಳಗೊಳದಿಂದ ಇಲ್ಲಿಗೆ ಏಳು ಕಿಲೋಮೀಟರ್ ಆಗ್ತದೆ. ತಾವು ಬನ್ನಿ, ತಮ್ಮವರನ್ನು ಕರೆತನ್ನಿ, ತಾಯಿಯಿಂದ ಬಹಳಷ್ಟು ಒಳ್ಳೆತಾಗಿರ್ತಕ್ಕಂತಹ ಸನ್ನಿವೇಶವನ್ನು ಕಾಣಿ ಅಂತಕ್ಕಂತಹ ಮಾತನ್ನು ಹೇಳ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ನೀಡ್ತೀನಿ. ನಮಸ್ಕಾರ.